ಹಾಯ್ ನಮಸ್ತೆ ಗೆಳೆಯರೆ, ಎಲ್ಲರೂ ಹೆಂಗಿದ್ರಪ್ಪ? ಆರಾಮಿದ್ರಿ ಅನ್ಕೊಂತ. ನಾನಂತೂ ಆರಾಮಿದ್ದೀನಿ, ನೀವು ಆರಾಮಿದ್ರಿ ತಿಳ್ಕೊತೀನಿ. ಏನಪ್ಪ ವಿಷಯ ಅಂತಂದ್ರೆ, ರಾತ್ರಿ ಟೈಮ್ ಟಗರುಗಳಿಗೆ ಯಾವ ಫೀಡ್ ಹಾಕ್ತೇನೆ ಅನ್ನೋದು ತಿಳಿಸ್ಕೊಡೋಕ್ಕೆ ಒಂದು ಸಣ್ಣ ವಿಡಿಯೋ ಮಾಡ್ತಾಯಿದ್ದೀನಿ. ವಿಡಿಯೋ ತಿಳ್ಕೊಳ್ಳೋಕ್ಕಿಂತ ಮುಂಚೆ ನನ್ನ ಚಾನಲ್ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂಥವ್ರು ಬೇಗ ಬೇಗ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ವಿಡಿಯೋ ಪೂರ್ತಿ ನೋಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಮತ್ತು ವಿಡಿಯೋನ ಪೂರ್ತಿಯಾಗಿ ನೋಡಿರಿ, ಎಲ್ಲೂ ಸ್ಕಿಪ್ ಮಾಡಬೇಡ್ರಿ. ಯಾಕಂದ್ರೆ ನಾವು ಯಾವ ಥರ ಫೀಡ್ ಹಾಕ್ತೀವಿ ರಾತ್ರಿ ಟೈಮು, ಮತ್ತು ಅದು ಫೀಡ್ ಯಾಕೆ ಹಾಕ್ತೀವಿ ರಾತ್ರಿಗೆ ಅಂತೇಳಿ ಒಂದು ತಿಳಿಸ್ಕೊಡೋಕ್ಕೆ ಒಂದು ಮಾಹಿತಿ. ಬನ್ನಿ, ನಾವು ರಾತ್ರಿಗೆ ಯಾವ ಫೀಡ್ ಹಾಕ್ತೀವಿ ಅಂತೇಳಿ ತೋರಿಸ್ಕೊಡ್ತೀನಿ. ಗೊಂಜಾಳ 5 ಟಗರಿದಾವೆ ನಾವು, 5 ಟಗರಿಗೆ ಹಾಕ್ಬೇಕು. ನಾವೇನು ಜಾಸ್ತಿ ಟಗರು ಏನು ಸಾಕಲಿಲ್ಲ, ನೋಡೋಣ. 5 ಟಗರು ಸಾಕಿ ನಾವು ಇದರಲ್ಲಿ ಯಾವ ಥರ ಯಶಸ್ವಿ ಕಾಣ್ತೇವೆ ಅಂತೇಳಿ ಶಾಂಪಲ್ಗೆ ಅಂತಲ್ಲ, ನಮ್ಮ ಹತ್ರ ಸಾಕಕ್ಕೆ ಆಗ್ತೈತೋ ಇಲ್ಲ ಅಂತೇಳಿ ಒಂದು 5 ಟಗರು ಸಾಕಿದ್ದೀನಿ. 5 ಟಗರುಗಳಿಗೆ ಫೀಡ್ ಯಾವ್ದು ಹಾಕ್ತೇನೆ ಅಂತೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಇವಾಗ ನಾವು ಗೊಂಜಾಳ ಮತ್ತು ಜೋಳ ಈ ಫೀಡ್ಗಳನ್ನ ಹಾಕ್ತೇವೆ. ಫೀಡ್ ಅಂತಂದ್ರೆ ಅದು ನಮ್ಮದು ಏನು ನ್ಯಾಚುರಲ್ ಆಗಿರೋದು ಗೊಂಜಾಳ ಅಥವಾ ಜೋಳ ಎರಡೂ ಸೇರಿ ಹಾಕ್ತೇನೆ ನಾನು, ಬೇರೆ ಏನು ಫೀಡ್ ಹಾಕೋದಿಲ್ಲ. ಬೆಳಗ್ಗೆ ಟೈಮು ಮತ್ತು ಗೊಂಜಾಳ ಮತ್ತು ಇದು ಯಾವುದು ಟಗರು ಫೀಡು, ಆಮೇಲೆ ಸೋಯಾಬೀನು ಇಷ್ಟೆಲ್ಲ ಹಾಕ್ತೇನೆ. ರಾತ್ರಿಗೆ ಮಾತ್ರ 2 ಟೈಮ್ ಇವೆರಡು ಮಾತ್ರ ಹಾಕೋದು. ನೋಡಿ ಇವಾಗ ಜೋಳ ಹಾಕ್ತಾಯಿದ್ದೀನಿ. ರಾತ್ರಿಗೆ ಯಾಕೆ ಫೀಡ್ ಜಾಸ್ತಿ ಹಾಕೋದಿಲ್ಲ ಅಂತಂದರೆ ಇಡೀ ಹಾಗೆ ದಿನ ಮೈದಿರ್ತವೆ, ಅದಕ್ಕೆ ರಾತ್ರಿ ಫೀಡ್ ಜಾಸ್ತಿ ಹಾಕೋದಿಲ್ಲ. ಅಂದರೆ ರಾತ್ರಿ ಕಡಿಮೆ ಸ್ವಲ್ಪ, ಬೆಳಗ್ಗೆ ಮಾತ್ರ ಕಂಪಲ್ಸರಿ 400 ಗ್ರಾಮು ಫೀಡ್ ಕೊಡ್ತೇವೆ ನಾವು. ರಾತ್ರಿಗೆ ಮಾತ್ರ ಒಂದು 250 ಗ್ರಾಮ್ ಫೀಡ್. ಅಂದರೆ ಒನ್ ಟೈಮ್ ಒಂದು ದಿವ್ಸಕ್ಕೆ ಒಂದು ಮರಿಗೆ 650 ಗ್ರಾಮ್ ಇತ್ತು ಅಥವಾ 600 ಗ್ರಾಮ್ ಇಷ್ಟಂತೂ ನಾವು ಕೊಡ್ತೀವಿ, ಬೇರೆ ಏನು ಕೊಡೋದಿಲ್ಲ. ನೋಡಿ, ನಾವು ರಾತ್ರಿ ಟಗರುಗಳಿಗೆ ಈ ಥರ ಮನಗೋಕ್ಕೆ ಸೆಟಪ್ ಮಾಡ್ಕೊಂಡಿದ್ದೀವಿ. ನಾವೇನು ಅಟ್ಟ ಏನು ಮಾಡಿಲ್ಲ, ಅಂದರೆ ಸಿಂಪಲ್ಲಾಗಿ ಸಾಕೊಂಡಿದ್ದೀವಿ, ಅಟ್ಟ ಏನು ಹಾಕಲಿಲ್ಲ. ಅದು ಹೈಟೆಕ್ ಶೆಡ್ ಏನು ಮಾಡಲಿಲ್ಲ, ಸಿಂಪಲ್ಲಾಗಿ ಮಾಡ್ಕೊಂಡಿದ್ದೀವಿ ನಾವು.
ನೋಡಿ, ಈ ಥರ ಮಾಡ್ಕೊಂಡಿದ್ದೀವಿ ನಾವು, ಹೈಟೆಕ್ ಏನು ಮಾಡಲಿಲ್ಲ. ಇದೇನಪ್ಪ ಅಂತಂದರೆ ರಾತ್ರಿ ಫೀಡ್ ಯಾಕೆ ಹಾಕಬೇಕು ಅನ್ನೋದು ಒಂದು ಮಾಹಿತಿ. ಮತ್ತು ರಾತ್ರಿ ಯಾಕೆ ಫೀಡ್ ಹಾಕ್ತೇವೆ ಅಂತಂದರೆ, ರಾತ್ರಿಗೆ ಸ್ವಲ್ಪ ಫೀಡ್ ಹಾಕಿದ್ರೆ ಸಾಕು, ಅದೇನು ಜಾಸ್ತಿ ಆಗ್ತದೆ. ಹಾಗೆ ಇಡೀ ದಿನ ಪೂರ್ತಿ ಮೈದಿರ್ತವೆ. ಅವಕ್ಕೆ ರಾತ್ರಿಗೆ ಏನಪ್ಪ ಅಂತಂದರೆ ಒಂದು 200-250 ಗ್ರಾಮ ಅಷ್ಟೇ ಹಾಕ್ಬೇಕು ಅವಕ್ಕೆ. ಯಾಕಂದ್ರೆ ಅವಕ್ಕೆ ರಾತ್ರಿಗೆ ಹಾಕಿದರೆ ನಾವೆಲ್ಲ ನೀರು ಗೀರು ಕುಡಿಸಿ ಆನಂತರ ನಾವು ಫೀಡ್ ಹಾಕೋದು. ನೀರು ಕುಡಿಸಿ ಆದಮೇಲೆ ಫೀಡ್ ಹಾಕೋದಿಲ್ಲ, ಫಸ್ಟಿಗೆ ನೀರು ಕುಡಿಸಿರ್ತೀವಿ, ಒಣ ಹುಲ್ಲ ತಿಂದಿರ್ತಾವಲ್ಲ, ಹಾಗಾಗಿ ಅದು ಒಣ ಹುಲ್ಲು ತಿಂದಾದಮೇಲೆ ಫೀಡ್ ಹಾಕಿರ್ತೇವೆ. ಅಂದರೆ ನೀರು ಕುಡಿಸಿ ಫೀಡ್ ಹಾಕ್ತೇವೆ. ಅದಾದಮೇಲೆ ನಾವು ಮತ್ತೆ ನೀರು ಕುಡಿಸೋದಿಲ್ಲ. ಬೆಳಗ್ಗೆ 11 ಗಂಟೆಗೆ ನೀರು ಕುಡಿಸೋದು ನಾವು. ಈಗ ರಾತ್ರಿಗೆ ಫೀಡ್ ಯಾಕೆ ಅಂತಂದರೆ, ರಾತ್ರಿಗೆ ಅವು ತಿಂದಿದ್ರದು ಮೆಲ್ಕು ಹಾಕ್ತವೆ, ಚೆನ್ನಾಗಿ ಮೆಲ್ಕು ಹಾಕ್ತಾವೆ. ಅವು ಎಷ್ಟು ಮೆಲ್ಕು ಹಾಕ್ತಾವಲ್ಲ ಅಷ್ಟು ಅದು ಫೀಡ ಅಥವಾ ನಾವು ಹಾಕಿರೋಂಥ ಜೋಳ ಅಲ್ಲಿ ಗೊಂಜಾಳ ಇವನ್ನ ಮೆಲ್ಕು ಹಾಕಿ ತಿಂತಾ ತಿಂತಂದ್ರೆ ಅದೊಂದು ಅದಕ್ಕೆ ಅಂದ್ರೆ ತಾಕತ್ತು ಸಿಗ್ತೈತೆ. ಅದಕ್ಕೆ ಆ ಜೀರ್ಣಕ್ರಿಯೆ ಪೂರ್ತಿ ಕ್ಲಿಯರ್ ಆಗ್ತೈತಿ. ಆ ಥರ ಈ ಮೆಲ್ಕು ಹೆಂಗೆ ಹಾಕ್ತೇವಲ್ಲ, ತಿಂದಿರೋದು ಮೆಲುಕು ಹಾಕಿ ತಿಂದು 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 ಅದು ಹೆಂಗಾಗ್ತದೆ, ಜೀರ್ಣಕ್ರಿಯೆ ಆಗ್ತದೆ. ಅವಾಗೇನಪ್ಪ ಅಂತಂದರೆ ಈ ಟಗರುಗಳು ಬೆಳೆಯೋಕ್ಕೆ ಒಂದು ಅನುಕೂಲ. ಈ ಟಗರುಗಳು ಎಷ್ಟು ಮೆಲುಕು ಹಾಕ್ತಾವಲ್ಲ ಅಷ್ಟು ಚಲೋ. ಅಂದರೆ ಅವು ಎಷ್ಟು ಮೆಲುಕು ಹಾಕಿದ ಮೇಲೆ ಅವಕ್ಕೆ ಬೆಳೆಯೋಕ್ಕೆ ಆ ಜೀರ್ಣಕ್ರಿಯೆ ಯಾವ ಥರ ಜೀರ್ಣಕ್ರಿಯೆ ಆಗ್ತತೆ ಅದ್ರ ಮೇಲೆ ಅದು ಕುರಿಗಳು ಬೆಳಿತಾವೆ. ಮತ್ತು ಅತಿ ನಾವು ಹೆಂಗೆ ತಿನ್ನಿಸಿದ್ರು ಮೇಲಿಂದ ಮೇಲೆ ಮೇಲಿಂದ ಮೇಲೆ ತಿನ್ನಿಸ್ತಾ ಇರ್ತಿದ್ರೆ ಅವಕ್ಕೆ ಜೀರ್ಣಕ್ರಿಯೆ ಸರಿ ಆಗೋದಿಲ್ಲ, ಆಮೇಲೆ ಬೆಳವಣಿಗೆನೂ ಸರಿ ಆಗೋದಿಲ್ಲ ಟಗರುಗಳಿಗೆ. ಅದಕ್ಕೇನಪ್ಪ ಅಂತಂದರೆ ಯಾವುದು ತಿನ್ನಿಸಿದ್ರು, ಯಾವುದೇ ಫೀಡ್ ಆಗಲಿ ತಿನ್ನಿಸಿ, ಇಲ್ಲ ಹುಲ್ಲಾದ್ರೂ ತಿನ್ನಿಸಿ, ಒಣ ಮೇವು ತಿನ್ನಿಸಿ, ಹಸಿ ಮೇವು ತಿನ್ನಿಸಿ, ಹೊಟ್ಟಾದ್ರೂ ತಿನ್ನಿಸಿ, ಅವಕ್ಕೆ ಇಷ್ಟಿಷ್ಟು ಗ್ಯಾಪ್ ಅಂತ ಕೊಡಬೇಕು. ನಾವೀಗ ಕಾಳು ಕೊಟ್ವಿ ಅವಕ್ಕೆ ಒಂದು ತಾಸು ಆಯಿತು, ಅಥವಾ ಹೊಟ್ಟು ಕೊಟ್ವಿ ಅದಕ್ಕೂ ಒಂದು ತಾಸು ಗ್ಯಾಪ್ ಕೊಡಬೇಕು. ಆದಮೇಲೆ ಹುಲ್ಲು ಹಾಕಿದ್ವಿ ಅದಕ್ಕೂ ಒಂದು ತಾಸು ಗ್ಯಾಪ್ ಕೊಡಬೇಕು. ಯಾಕಂದರೆ ಅದು ಕಂಟಿನ್ಯೂ ಆಗಿ ತಿಂತಾಯಿದ್ರೆ ಜೀರ್ಣಕ್ರಿಯೆ ಸರಿ ಆಗೋದಿಲ್ಲ, ಆ ಮೆಲುಕು ಹಾಕೋದಿಲ್ಲ ಅದು ಕುರಿ. ಮೆಲುಕು ಹಾಕಲಿಲ್ಲ ಅಂತಂದರೆ ಬೆಳವಣಿಗೆ ಆಗೋದಿಲ್ಲ. ಅದಕ್ಕೇನಪ್ಪ ಅಂತಂದರೆ ಅದಕ್ಕೆ ಒಂದು ತಾಸಾಗಲಿ 1.5 ತಾಸಾಗಲಿ ಸ್ವಲ್ಪ ಗ್ಯಾಪ್ ಕೊಟ್ಟು ಗ್ಯಾಪ್ ಕೊಟ್ಟು ಅವಕ್ಕೆ ಮೇವು ಹಾಕ್ರಿ, ಅಥವಾ ಕಾಳು ಹಾಕ್ರಿ, ಇಲ್ಲ ಹೊಟ್ಟು ಹಾಕ್ರಿ. ಅದು ನೀವು ಹಾಗೆ ಮೇಲಿಂದ ಮೇಲಿಂದ ಹಾಕಿದರೆ ಅದು ಮೆಲುಕು ಹಾಕೋದಿಲ್ಲ, ಅದು ಜೀರ್ಣಕ್ರಿಯೆ ಆಗೋದಿಲ್ಲ, ಕುರಿ ಬೆಳೆಯೋಕ್ಕೆ ಚಾನ್ಸೇ ಇಲ್ಲ. ಅದಕ್ಕಾಗಿ ಏನಪ್ಪ ಅಂತಂದರೆ ಸ್ವಲ್ಪ ಗ್ಯಾಪ್ ಕೊಟ್ಟು ಗ್ಯಾಪ್ ಕೊಟ್ಟು ಹಾಕ್ರಿ. 100% ಕುರಿ ಬೆಳವಣಿಗೆ ಆಗೇ ಆಗ್ತದೆ. ಆಗಲಿಲ್ಲಪ್ಪ ಅಂತಂದರೆ ಕುರಿ ಒಳಗೆ ಏನೋ ಪ್ರಾಬ್ಲಮ್ ಆಗಿರ್ತದೆ ಅಂತ ಅರ್ಥ. ಅಂಥದ್ದು ಏನಾದ್ರು ಪ್ರಾಬ್ಲಮ್ ಆದರೆ ನಿಮ್ದು ಹತ್ರದಲ್ಲಿರುವಂಥ ಡಾಕ್ಟ್ರುಗಳ್ನ ಮಾಹಿತಿ ಪಡ್ಕೊಳ್ರಿ. ಇಲ್ಲಾಂದರೆ ಅವ್ರ ಹತ್ರ ಬಂದರೆ ತೋರಿಸ್ಕೊಳ್ರಿ ಕುರಿನ. ಅದು ತೋರಿಸ್ಕೊಳ್ಳಿ ಅಂದರೆ ಅದಕ್ಕೆ ಏನಾದರೂ ಒಂದು ಕಾಯಿಲೆ ಇದ್ದರೆ ಮಾತ್ರ ಅದು ಆ ಥರ ಬೆಳವಣಿಗೆ ಆಗಕ್ಕೆ ಸಾಧ್ಯ. ಅಂಥದನ್ನೇನಾದ್ರು ತೋರಿಸ್ಕೊಂಡು ಅವಕ್ಕೆ ಇಂಜೆಕ್ಷನ್ ಮಾಡಿಕೊಂಡು, ಮತ್ತು ಈ ಟ್ಯಾಬ್ಲೆಟ್ಸ್ ಎಲ್ಲ ಪೌಡ್ರ್ ಗಿೌಡ್ರೆಲ್ಲ ಸಿಗ್ತದೆ ಅಂತ ಹಾಕ್ತಾರೆ. ನಿಮ್ದು ಹತ್ತಿರ ಇರೋ ಡಾಕ್ಟ್ರುಗಳು ಇರ್ತಾರಲ್ಲ, ಅಂದರೆ ದನದ ಡಾಕ್ಟ್ರು, ಆ ಥರ ಡಾಕ್ಟ್ರುಗಳು ಯಾರಿದ್ದರೆ ನೀವು ಅವ್ರಿಗೆ ತೋರಿಸ್ಕೊಂಡು ಚೆಕ್ ಮಾಡಿಸ್ಕೊಡ್ರಿ. ಕಂಪಲ್ಸರಿ ಅವ್ರಿಗೆ ಆರಾಮಾಗ್ತವೆ. ಮೇಲೆ ಅವ್ರು ಮತ್ತು ನಿಮ್ಮ ಫೀಡ್ ಆಗಲಿ ಯಾವ್ದು ಆಗಲಿ ಮತ್ತೆ ರಿಕವರಿ ಆಗ್ತಾವೆ ಅವು. ಅದಕ್ಕೇನಪ್ಪ ಅಂದರೆ ವಿಡಿಯೋನ ಪೂರ್ತಿಯಾಗಿ ನೋಡೋದಕ್ಕೆ ಎಲ್ರಿಗೂ ನಮಸ್ಕಾರ.